ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ತಾಲೂಕಿನ ಬಡಲಡಕು ಗ್ರಾಮದ ಅಲಮಾರಿ ಸುಡುಗಾಡು ಸಿದ್ದರ ಕುಂದುಕೊರತೆಗಳನ್ನು ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿ ಪಲ್ಲವಿ ಸುಡುಗಾಡು ಸಿದ್ದರ ಕುಂದುಕೊರತೆಗಳನ್ನು ಆಲಿಸಿದರು. ಬಡಲಡಕು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಅಲಮಾರಿ ಸುಡುಗಾಡು ಸಿದ್ದರ ಸಮುದಾಯದ ಜನಸಂಖ್ಯೆ ಹೆಚ್ಚಿದ್ದು, ಸಮುದಾಯದ ಜನರನ್ನ ಸಭೆಯನ್ನ ನಡೆಸಿ ಅಧ್ಯಕ್ಷೆ ಜಿ ಪಲ್ಲವಿ ಅವರು ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದಿಂದ ಅಲಮಾರಿ ಸುಡುಗಾಡು ಸಮುದಾಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮುದಾಯಗಳಿಗೆ ಹೆಚ್ಚಿನ ಸೌಲಭ್ಯ ದೊರೆಯುತ್ತಿದ್ದು, ಸಾಲ ಸೌಲಭ್ಯ, ಗಂಗಾ ಕಲ್ಯಾಣ ಯೋಜನೆ ಸೇರಿ ನಾನಾ ಯೋಜನೆಗಳ ಸೌಲಭ್ಯಗಳನ್ನು ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಗ್ರಾಮದಲ್ಲಿ ಯಾವುದಾದರೂ ಸಮಸ್ಯೆ ಇದ್ರೆ ನಮ್ಮ ಗಮನಕ್ಕೆ ತರಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಅಲಮಾರಿ ಸುಡುಗಾಡು ಸಿದ್ದರ ಸಮುದಾಯದವರು ಮಾತನಾಡಿ, ನನಗೆ ಕುಡಿಯುವ ನೀರು, ಜಮೀನು, ವಸತಿ ಸೌಲಭ್ಯಗಳನ್ನು, ಆರ್ಥಿಕವಾಗಿ ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೂಡಲಗಿ ತಹಶೀಲ್ದಾರ್ ವಿಕೆ ನೇತ್ರಾವತಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲಮಾರಿ ಅಧ್ಯಕ್ಷೆ ಜಿ ಪಲ್ಲವಿ, ತಹಶೀಲ್ದಾರ್ ವಿಕೆ ನೇತ್ರಾವತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ, ಬಡಲಡಕು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ you Manjula, ಬಡಲಡಕು ಗ್ರಾಮ ಪಂಚಾಯಿತಿ ಸದಸ್ಯರು, ಅಲಮಾರಿ ಸುಡುಗಾಡು ಸಮುದಾಯದ ಸರ್ವ ಸದಸ್ಯರು, ಗ್ರಾಮದ ಸಾರ್ವಜನಿಕರು ಮತ್ತಿತರರು ಪಾಲ್ಗೊಂಡಿದ್ದರು. ವರದಿ ಕೆ ತಿಪ್ಪೇಸ್ವಾಮಿ.
ಅಣ್ಣ ತಮ್ಮಂದಿರಿಗೋಸ್ಕರ, ನನ್ನ ಅಕ್ಕ ತಂಗಿದಿರಿಗೋಸ್ಕರ, ನನ್ನ ತಾಯಿ ತಂದೆಯರಿಗೋಸ್ಕರ, ನಿಮ್ಮನ್ನ ಈ ಅವಕಾಶ ವಂಚಿತವಾದಂತ ಒಂದು ಹಿನ್ನಡೆಯನ್ನ ಮುಂದಕ್ಕೆ ತರ್ಲಿಕ್ಕೋಸ್ಕರ ಎಲ್ಲವನ್ನ ನಾನು ಸಹಿಸಿಕೊಂಡು ನಿಮ್ಮ ಧ್ವನಿಯಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ನಾನು ಮುನ್ನಡೀತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳ ಜನ ನನ್ನ ಸಹೋದರರು ನಿಗಮದ ಅಧ್ಯಕ್ಷೆ ಆದ ನಂತರ ಬಹಳ ಗೊಂದಲಕ್ಕೊಳಗಾದ್ರು, ಕಸಿವಿಸಿಗೊಳಗಾದ್ರು. ಒಂದಷ್ಟು ಜನಕ್ಕೆ ಈಗಾಗಲೇ ತಿಳಿಸಿದಾಗೆ ಹೊಟ್ಟೆಪಾಡಾಗಿತ್ತು. ನಿಗಮ ಒಂದು ಕೋಶ ಆಗಿತ್ತು. ಕೋಶ ಇದ್ದಾಗ ಎಲ್ಲ ಆಫ್ಲೈನ್. ಆಫ್ಲೈನ್ ಅಂದ್ರೆ ನೀವು ಒಂದು ಅರ್ಜಿ ತಗೊಂಡೋಗಿ ಕೊಟ್ರೆ, ಯಾರೋ ಒಬ್ರು ನಮ್ಮ ಅಣ್ಣ ತಮ್ಮದಿರು ನಿಮ್ಮ ಹೆಸರೆಲ್ಲ ಹೇಳ್ಕೊಂಡು ಒಂದು ಪಟ್ಟಿ ಮಾಡ್ಕೊಂಡು ಅರ್ಜಿ ತಗೊಂಡೋಗಿ ಕೊಟ್ರೆ ಬರ್ದ್ಬಿಟ್ಟು ಸೈನ್ ಹಾಕ್ಬಿಟ್ಟು ಕಳ್ಸ್ಬಿಡೋದು, ಆ ರೀತಿ ಇತ್ತು. ಆದ್ರೆ ಈಗ ಎಲ್ಲ ಆನ್ಲೈನ್, ಪಾರದರ್ಶಕವಾಗಿದೆ. ನೇರವಾಗಿ ನೈಜ ಫಲಾನುಭವಿಗಳಿಗೆ ಸರ್ಕಾರದ ಎಲ್ಲ ಸೌಕರ್ಯಗಳು ಸಿಗುತ್ತೆ. ಯಾರು ಇಲ್ಲಿ ಹಸ್ತಕ್ಷೇಪ ಮಾಡೋ ಹಾಗಿಲ್ಲ. ನನ್ನನ್ನ ಬಂದು ಕೇಳ್ತಾರೆ 150 ಜನ, 200 ಜನ ನಮ್ಮ ಅಲೆಮಾರಿಗಳ ಸಹೋದರರ ಅನಾಥ ಪ್ರಜ್ಞೆ ಇರ್ತಕ್ಕಂಥ ನಿಮಗೆ ಗೊತ್ತೇ ಇಲ್ಲ.